ಭಾರತೀಯ ಜನತಾ ಪಕ್ಷ ballari ಜಿಲ್ಲಾ ಎಸ್ ಟಿ ಮೋರ್ಚಾ ವತಿಯಿಂದ ಪರಿಶಿಷ್ಟ ಪಂಗಡಗಳ ಮುನ್ನಡೆ ಸಮಾವೇಶ ಹನ್ನೆರಡನೇ ತಾರೀಕು ಮಂಗಳವಾರ ಬಸವಭವನದಲ್ಲಿ ನಡೀತಾ ಇದೆ. ಇದಕ್ಕೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಧ್ಯಕ್ಷರು ಬಂಗಾರ ಹನುಮಂತವರು ಮತ್ತು ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಬಸವರಾಜ ಬೊಮ್ಮಾಯಿ ಸರ್ ಅವರು ಮತ್ತು ಸುರೇಶ್ ಕುಮಾರ್ ಸರ್ ಅವರು, ಸುನೀಲ್ ಕುಮಾರ್ ಅವರು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಶ್ರೀ- ಶ್ರೀರಾಮ್ ಸರ್ ಅವರು, ರಾಜು ಗೌಡ್ರು ಮತ್ತು ನಮ್ಮ ಸೋಮಲಿಂಗಪ್ಪ ಅವರು ಮತ್ತು ಸುರೇಶ್ ಬಾಬು ಅವರು ಮತ್ತು ಹೇಮಲತಾ ಮೇಡಮ್ ಅವರು, ಫಕೀರಪ್ಪ ಅವರು ಮತ್ತು ನಮ್ಮ ಎಲ್ಲ ಕಾರ್ಪೊರೇಟರ್ಗಳು ಅವರೆಲ್ಲರೂ ಇರ್ತಾರೆ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಪಕ್ಷದ ಮುಖಂಡರು ಮತ್ತು ನಮ್ಮ ಪರಿಶಿಷ್ಟ ಪಂಗಡಗಳ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸೇರಿ ಈ ಒಂದು ಸಮಾವೇಶವನ್ನು ಏರ್ಪಾಟು ಮಾಡಲಾಗಿದೆ. ನಮ್ಮ ಸಿರುಗುಪ್ಪ ಮಂಡಲದಲ್ಲಿ ಮತ್ತು ಕಂಪ್ಲಿ ಮಂಡಲದಲ್ಲಿ ಮತ್ತು ballari ನಗರದಲ್ಲಿ ಮತ್ತು ballari ಗ್ರಾಮಾಂತರದಲ್ಲಿ ಕೂಡ ಮತ್ತು sandur ಮಂಡಲದಲ್ಲಿ ಕೂಡ ಪೂರ್ವಭಾವಿ ಸಭೆಗಳನ್ನು ಮಾಡಿ ಮತ್ತು ಯಾವ್ಯಾವ ಸ್ಕೀಮ್ಗಳು ತಂದಿದ್ದಾರೆ ಅಂತೇಳಿ ಈ ಒಂದು ಸಮಾವೇಶ ಮುಖಾಂತರ ನಮ್ಮ ಪರಿಶಿಷ್ಟ ಪಂಗಡಗಳ ಜನನಕ್ಕೆ ಸೇರಿಸಿ ಒಂದು ಸಮಾವೇಶ. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ವಾಲ್ಮೀಕಿ ಜಯಂತಿಯನ್ನು ರಜಾ ಘೋಷಣೆ ಮಾಡಿರುವಂಥದ್ದು ಮತ್ತು ನಮ್ಮ ಪರಿಶಿಷ್ಟ ಪಂಗಡಗಳಿಗೆ ಏನು ಮೂವತ್ತು ವರ್ಷಗಳಿಂದ ನಾವೆಲ್ಲ ಹೋರಾಟ ಮಾಡ್ತಿದ್ವಿ. ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾರು ಮುಖ್ಯಮಂತ್ರಿ ಮತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಇದು ಒಂದು ನಮಗೆ ರಿಸರ್ವೇಷನ್ ಕೊಟ್ಟಿರುವಂಥದ್ದು ಭಾಳಷ್ಟು ದಿನಗಳ ಬೇಡಿಕೆ ಈಡೇರಿಸಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ವಿಚಾರವನ್ನು ಸಮಾಜ ಕಲ್ಯಾಣ ಜೊತೆಯಲ್ಲಿ ನಮ್ಮ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವಾಲಯ ಕೂಡ ಸೇರಿಸ್ಕೊಂಡಿತ್ತು. ಮತ್ತು ನಮ್ಮ ಬಿ ಜೆ ಪಿ ಸರ್ಕಾರ ಬಂದ ತಕ್ಷಣ ನಮಗೆ ಸಪ್ರೇಟ್ ಮಿನಿಸ್ಟ್ರ್ ಕೊಟ್ಟು ಏನು ಶ್ರೀಮತಿ ದ್ರೌಪದಿ ಮುರ್ಮು ಅವ್ರನ್ನ ನಮ್ಮ ಟೈ ಟ್ರೈಬಲ್ ಜನಾಂಗದವ್ರನ್ನ ಇವಾಗ ರಾಷ್ಟ್ರಪತಿಯವ್ರು ಮಾಡಿದ್ದಾರೆ. ಇವೆಲ್ಲ ನಮ್ಮ ಮಾಡಲಿಕ್ಕೆ ನಾವು ಜಿಲ್ಲಾ ವತಿಯಿಂದ ನಿರ್ಣಯ ಮಾಡಿದ್ದೀವಿ. ಅದಕ್ಕೆ ನಮ್ಮ ಪಂಗಡದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಅವ್ರನ್ನೆಲ್ಲ ವಿನಂತಿ ಮಾಡ್ತಿದ್ದೀವಿ.
ಯಾರು ಬರ್ತಾರೆ? ಉದ್ಘಾಟನೆ ಮಾಡೋರು ಯಾರು?
ಉದ್ಘಾಟನೆ ಮಾಡೋದು ನಮ್ಮ ಜಿಲ್ಲೆ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಬರ್ತಾರೆ ಸರ್, ಬಂಗಾರ ಹನುಮಂತವರು.
ಯಾರು?
ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸರ್ ಪೇರೆಂಟ್ ಬಡ್ಡಿ.
ಎಮ್ ಎಲ್ ಎ ಅವ್ರು ಬರ್ತಾರ? ಸುಮ್ಮನೆ ಹೇಳಕತ್ತೀರಿ ನೀವು.
ಇಲ್ಲ, ಬರ್ತೀವಿ ಅಂತ ಹೇಳಿದ್ದಾರೆ ಸರ್.
ಗ್ಯಾರಂಟಿ ಇಲ್ಲ ನಮ್ಗೆ, ಅದಕ್ಕೆ ಕೇಳಿದ್ದೆ.
ಡೇಟ್ ಅಂತ ಫಿಕ್ಸ್ ಮಾಡಿ ರಾಜ್ಯದಿಂದ ಫಿಕ್ಸ್ ಮಾಡಿಕೊಡ್ತೀವಿ.
ಅಲ್ಲ, ನಿಮ್ದಲ್ಲ, ಅವ್ರು ಬರ್ತಾರ ಇಲ್ಲ?
ಇಲ್ಲ, ಅವ್ರು ಬರ್ತೀವಿ ಅಂತ ಹೇಳಿದ್ದಾರೆ ಸರ್. ಬಸವರಾಜ್ ಸರ್ ಬೊಮ್ಮಾಯಿ ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ ಸರ್.
ಬಸವರಾಜ ಬೊಮ್ಮಾಯಿ ಬಸವರಾಜ ಬೊಮ್ಮಾಯಿ ಕನ್ಫರ್ಮ್ ಇದೆ.
ಅವರೆಲ್ಲ ಬರಲ್ಲ ಬಿಡಿ ಸರ್. ಯಾರು ಯಾರು ಕೇಳ್ರಿ, ಶ್ರೀರಾಮುಲು ಒಬ್ಬರೇ ಇರ್ತಾರೆ ನೋಡಿ, ಹೇಳ್ತೀನಿ.
ಅಲ್ಲ, ಮತ್ತು ನಮ್ಮ ಸುರೇಶ್ ಬಾಬು ಮತ್ತು ಇಲ್ಲಿ ಮು- ಸೋಮಲಿಂಗಪ್ಪ ಅವರು, ಸೋಮಶೇಖರ್ ರೆಡ್ಡಿ ಸರ್ ಅವರು, ಜಿಲ್ಲೆಯವರೆಲ್ಲ ಇರ್ತಾರೆ ಸರ್.
ಇಲ್ಲ, ಜಿಲ್ಲೆಯವ್ರು ಇರ್ತಾರೆ, ಸ್ಪೆಷಲ್ ಆಗಿ ಯಾರನ್ನ.
ಆ, ಅಲ್ಲಿಂದ ರಾಜ್ಯದಿಂದ ಅವರು ಬರ್ತಾರೆ ಸರ್ ಅಷ್ಟೇ.
ಸರ್, ನಿನ್ನೆ.